Hello friends, good afternoon. Shailaja Adige Maneಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಹೊಸ ರೆಸಿಪಿ ಏನಪ್ಪ ಅಂತಂದರೆ, ಇದು ಆಲ್ ರೌಂಡ್ ಎಲ್ಲದಕ್ಕೂ ಆಗುತ್ತೆ. ಚಪಾತಿಗೆ, ರೈಸ್ಗೆ, ರೊಟ್ಟಿಗೆ, ಪೂರಿಗೆ, ನೀವು ಯಾವುದಕ್ಕೆ ಬೇಕಾದರೂ ಉಪಯೋಗಿಸ್ಕೋಬೋದು. ಈಗ ನಾವು ಪಲ್ಯ ಬೇರೆ ಸಾಂಬಾರು ಬೇರೆ ಮಾಡೋ ಬದಲು ಇದನ್ನು ಮಾಡಿಕೊಂಡ್ರೆ ಇದು ಎಲ್ಲದಕ್ಕೂ ಆಗುತ್ತೆ. ಏನಪ್ಪ ಇದು ಅಂತ ಹೇಳಿದರೆ, ಸೀಮೆ ಬದನೆಕಾಯಿ ದಾಲ್ ಫ್ರೈ ಅಂಥೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳೇನು ಅಂದರೆ ಏನಿಲ್ಲ, ಜಸ್ಟ್ ತೊಗರಿಬೇಳೆ, ಸೀಮೆ ಬದನೆಕಾಯಿ, ಬೇಕಿದ್ದರೆ ನಿಮಗೆ ಮತ್ತಿನ್ನೊಂದು ಯಾವುದಾದ್ರೂ ವೆಜಿಟೇಬಲ್, ಕ್ಯಾರೆಟು ಏನು ನೋಡಿ ಏನಿರುತ್ತೋ ಅಕಸ್ಮಾತ್, ಇಷ್ಟೇ ಸಾಕು. ಸೀಮೆ ಬದನೆಕಾಯಿ, ಟೊಮೆಟೊ, ಕ್ಯಾರೆಟ್ ಇದ್ದರೆ ಕ್ಯಾರೆಟು, ಇಷ್ಟು ಹಾಕ್ಕೊಂಡ್ರೆ ನಮಗೆ ವೆಜಿಟೇಬಲ್ಲು ಸೇರಿದಂಗೆ ಆಗುತ್ತೆ, ದಾಲು ಸೇರುತ್ತೆ, ಎಲ್ಲ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ಹೇಗಪ್ಪ ನಾವು ಮಾಡಬೇಕಾಗಿರೋದು ಅಂದರೆ, ತೊಗರಿಬೇಳೆ, ಆಮೇಲೆ ಸೀಮೆ ಬದನೆಕಾಯಿ, ಟೊಮೆಟೊ, ಕ್ಯಾರೆಟು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಒಂದು 4 ವಿಜಿಲ್ ಹಾಕಿಸಿ ಬೇಯಿಸಿ ರೆಡಿ ಇಟ್ಕೊಂಡಿದ್ದೀನಿ. ಈ ಥರ ನೋಡಿ, ಸೀಮೆ ಬದನೆಕಾಯಿ, ಕ್ಯಾರೆಟು, ಆಮೇಲೆ ಈ ಥರ ಟೊಮೆಟೊ ಎಲ್ಲ ಬೇಯಿಸಿ ರೆಡಿ ಇಟ್ಕೊಂಡಿದ್ದೀನಿ. ಈ ಟೊಮೆಟೊನ ಸ್ಮ್ಯಾಶ್ ಮಾಡ್ಕೊತೀನಿ. ಇದನ್ನು ಮಿಕ್ಕಿದ್ದೆಲ್ಲ ಹಾಗೆ ಹಾಕ್ಕೊಳ್ತೀನಿ. ಇದಕ್ಕೆ ಮತ್ತೇನೇನು ಬೇಕು ಅಂತಂದರೆ, ಒಗ್ಗರಣೆಗೆ ಆಯಿಲ್ ಬೇಕು, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಕರಿಬೇವು, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಹಸಿಮೆಣಸಿನ್ಕಾಯಿ. ನೀವು ರೆಡ್ ಚಿಲ್ಲಿ ಬೇಕಿದ್ದರೆ ರೆಡ್ ಚಿಲ್ಲಿ ಹಾಕೋಬೋದು, ಪೌಡ್ರು ಬೇಕು, ರೆಡ್ ಚಿಲ್ಲಿ ಪೌಡ್ರು ಬೇಕು ಅಂದರೆ ರೆಡ್ ಚಿಲ್ಲಿ ಪೌಡ್ರ್ ಹಾಕೋಬೋದು. ಆಮೇಲೆ 2 ಬಯೋಲಿವ್ಸು ಅಂದರೆ ಪಲಾವ್ ಎಲೆ, 2 ತುಂಡು ಚಕ್ಕೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ. ನಾನೇನು ಮಾಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿನ ಸುಮ್ಮನೆ ಹಂಗೆ ಇದು ಕಲ್ಲಲ್ಲಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಕ್ರಷ್ ಮಾಡ್ಕೊಳ್ಳೋದಂತೇನು ಹೇಳ್ತಾರಲ್ಲ, ಆ ಥರ ಮಾಡಿಟ್ಕೊಂಡಿದ್ದೀನಿ. ಪೇಸ್ಟು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಕೊತ್ತಂಬರಿ ಸೊಪ್ಪು, ಗರಂ ಮಸಾಲ, ಇಷ್ಟು ಬೇಕಾಗಿರೋದು ಸಾಕು. ಸಿಂಪಲ್ಲಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ರುಚಿಯಾಗಿ ಎಲ್ಲರೂ ಖುಷಿ ಖುಷಿಯಾಗಿ ತಿನ್ಬೋದು. ಇದನ್ನು ಬಿಸಿ ಬಿಸಿ ಮಾಡ್ಕೊಂಡ್ಬಿಟ್ಟು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ತಿಂದು ನೋಡಿ, ಗೊತ್ತಾಗುತ್ತೆ. ಈಗ ಫಸ್ಟಿಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಗ್ಯಾಸ್ ಅಂಟಿಸ್ತೀನಿ. ಮೇಲೆ ಗ್ಯಾಸ್ ಮೇಲೆ ಕಡಾಯಿ ಇಟ್ಟಿದ್ದೀನಿ. ನೀವು ಬೆಣ್ಣೆನಾದರೂ ಉಪಯೋಗಿಸ್ಕೋಬೋದು, ತುಪ್ಪನಾದರೂ ಉಪಯೋಗಿಸ್ಕೋಬೋದು ಒಗ್ಗರಣೆಗೆ. ಆಯಿಲ್ಲು ಇಲ್ಲ ಅಂದರೆ ಕೊಕೊನಟ್ ಆಯಿಲ್ಲು, ಯಾರು ಯಾವುದು ಯೂಸ್ ಮಾಡ್ತೀರೋ ಅದು ಮಾಡಿ. ಸಾಮಾನ್ಯವಾಗಿ ನಾನು ಆಯಿಲ್ಲೇ ಉಪಯೋಗಿಸ್ತೀನಿ. ಕೆಲವರು ತುಂಬ ತುಪ್ಪ ತುಂಬ ಇಷ್ಟಪಡ್ತಾರೆ, ಅಂಥವ್ರು ಏನು ಮಾಡಿ ತುಪ್ಪದ ಒಗ್ಗರಣೆ ಹಾಕ್ಕೊಳ್ಳಿ. ನಿಮ್ಮ ನಿಮ್ಮ ಇಷ್ಟ, ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಹೇಗೆ ಬೇಕಿದ್ದರೂ ಮಾಡ್ಕೋಬೋದು. ನಾನು ಆಯಿಲ್ ಹಾಕ್ಕೊಳ್ತೀನಿ. ನೀವು ಮನೆಯಲ್ಲಿ ಯಾವ ಕುಕ್ಕಿಂಗ್ ಆಯಿಲ್ ಬಳಸ್ತೀರೋ ಅದನ್ನು ಹಾಕ್ಕೊಳ್ಳಿ. ಒಂದು 2 ಟೀ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟ್ಪಟ ಅಂದ್ಬಿಡಲಿ. ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟ್ಪಟ ಅಂದಮೇಲೆ ಇದು 2 ಬಯೋ ಲೀವ್ಸು ಚಕ್ಕೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಸಾಸಿವೆ ಚಟ್ಪಟ ಅಂದಾಯಿತು. ಇವಾಗ ಪಲಾವ್ ಎಲೆ ಚಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಅರೋಮ ಬರೋ ಥರ ಈ ಥರ ಸ್ಪೂನಲ್ಲಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ಕೊಳ್ಳಿ. ಹಾಗೆ ಇವಾಗ ನೆಕ್ಸ್ಟ್ ಹಾಗೆ ಒಂದಾದ ತಕ್ಷಣ ಒಂದು ಫಸ್ಟ್ ಮೊದಲಿಗೆ ಶುಂಠಿ ಹಾಕ್ತೀನಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ತೀನಿ. ಅದನ್ನು ಸ್ವಲ್ಪ ಸ್ಪೂನಲ್ಲಿ ಈ ಥರ ಮಿಕ್ಸ್ ಕೊಡೋಣ. ಇದು ಮಿಕ್ಸ್ ಕೊಟ್ಬಿಟ್ಟು ಆಮೇಲೆ ಕ್ಯಾಪ್ಸಿಕಮ್ಮು ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಈರುಳ್ಳಿ ಹಾಕಿದ್ದೀನಿ, ಒಂದು ಈ ರೆಡ್ ಚಿಲ್ಲಿ ಹಾಕ್ತಾಯಿದ್ದೀನಿ, ಒಂದು 3 ರೆಡ್ ಚಿಲ್ಲಿ ಹಾಕ್ತಾಯಿದ್ದೀನಿ. ನಾನು ಆದಷ್ಟು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ಒಂದು 4 ಮೆಂಬರ್ಸಿಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ಇವಾಗ ಕರಿಬೇವು ಹಾಕೋಣ. ಒಂದೆರಡು ಕಡ್ಡಿ ಕರಿಬೇವು ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಡೋಣ, ಬೇಗ ಬ್ಲೆಂಡ್ ಆಗುತ್ತೆ. ಆಯಿತು. ಕ್ಯಾಪ್ಸಿಕಮ್ಮು ಎಲ್ಲ ತುಂಬ ಬೇಯಿಸೋದು ಬೇಡ, ಕ್ರಂಚಿಯಾಗಿರಲಿ. ಆಮೇಲೆ ಈಗ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ತೀನಿ, ಒಂದು 1/4 ಟೀ ಸ್ಪೂನ್ ಅರಿಶಿನ. ಆಮೇಲೆ ಗರಂ ಮಸಾಲ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲ ನೀವು ಹೆಂಗೆ ಸ್ವಲ್ಪ ಜಾಸ್ತಿ ಉಪಯೋಗಿಸೋರಿದ್ದರೆ ಚೆನ್ನಾಗಿ ಬೇಕು ಮಸಾಲ ಅಂತಂದರೆ ಫುಲ್ 1 ಟೀ ಸ್ಪೂನ್ ಹಾಕ್ಕೊಳ್ಳಿ. ಮೇಲೆ ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಳ್ಳಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ. ನಾನು ಗರಂ ಮಸಾಲ ಒಂದೇ ಸಾಕು, ಏಕೆಂದರೆ ಚಕ್ಕೆ ಬಯೋಲೀವ್ಸ್ ಅದನ್ನು ಹಾಕಿದ್ದೀನಿ. ತುಂಬ ಮಸಾಲ ಮಸಾಲ ಬೇಡ ಅನಿಸುತ್ತೆ, ಇಷ್ಟು ಸಾಕು. ನಾನು ಈ ಥರ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟಾದಮೇಲೆ ಈಗ ಇದಕ್ಕೆ ನಾವು ಇದೇನು ಬೇಳೆ, ಸೀಮೆ ಬದನೆಕಾಯಿ, ಕ್ಯಾರೆಟ್ ಬೇಯಿಸಿಟ್ಟಿದ್ದೀನಲ್ಲ, ಇದನ್ನು ಇದಕ್ಕೆ ಶಿಫ್ಟ್ ಮಾಡಿಬಿಡ್ತೀನಿ. ಕಡಾಯಿಗೆ ಸುರಿತಾ ಇದ್ದೀನಿ. ಇದನ್ನು ಸುರಿದ್ಬಿಟ್ಟು ಈಗ ಟೊಮೆಟೊನ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಬೆಂದಿದೆ ಚೆನ್ನಾಗಿ. ಇದು ಮೇಲಿಂದು ಎಲ್ಲ ಸಿಪ್ಪೆ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಚೆನ್ನಾಗಿ ಕೈಯಲ್ಲೇ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡಿ ಈ ಥರ ಮಾಡಿ ಹಾಕೊಂಬಿಡೋಣ. ಹಾಕ್ಬಿಟ್ಟು ಇದಕ್ಕೆ ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತೇನೆ. ಹುಣಸೆಹಣ್ಣಿನ ಜ್ಯೂಸು ನೋಡ್ಕೊಂಡು ಹಾಕೊಳ್ಳಿ. ನಿಮಗೆ ಹುಳಿ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಜಾಸ್ತಿ, ಕಡಿಮೆ ಬೇಕಿದ್ದರೆ ಕಡಿಮೆ. ನೀವು ಹುಳಿ ಹಾಕಿದ್ಮೇಲೆ ಸ್ವಲ್ಪ ಬೆಲ್ಲ ಹಾಕಲೇಬೇಕು. ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಉಪ್ಪು, ಹುಳಿ, ಖಾರ ಇದ್ಬಿಟ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇವಾಗ ಹುಳಿನ ಒಂದು ಅರ್ಧ ನಿಂಬೆ ಹಣ್ಣಿನ ಗಾತ್ರ ಹುಳಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಏಕೆಂದರೆ ಟೊಮೆಟೊನ ಹಾಕಿರ್ತೀವಿ, ತುಂಬ ಜಾಸ್ತಿ ಹಾಕಬೇಡಿ ಹುಳಿನ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಈ ಥರ ಹಿಂಗೆ ಇಷ್ಟು ಹಾಕ್ಕೊಂಡ್ಬಿಡೋಣ. ಇದು ಚೆನ್ನಾಗಿ ಇವಾಗ ಕುದಿಬೇಕು. ಇದು ಕುದಿ ಬರಲಿ. ಚೆನ್ನಾಗಿ ಕುದಿಯೋಕ್ಕೆ ಶುರು ಆದಮೇಲೆ ಆಮೇಲೆ ಕೊತ್ತಂಬರಿ ಸೊಪ್ಪದು ಹಾಕೋಣ, ಸ್ವಲ್ಪ ಬೆಲ್ಲನೂ ಹಾಕೋಣ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಕುದಿಬೇಕು. ಈಗ ಒಂದು ಅರ್ಧ ಟೀ ಸ್ಪೂನು ಬೆಲ್ಲ ಹಾಕೋಣ. ಹುಳಿ ಹಾಕಿದ್ದೀವಲ್ವ, ಹುಳಿ ಹಾಕಿದ್ಮೇಲೆ ಸ್ವಲ್ಪ ಬೆಲ್ಲ ಹಾಕಲೇಬೇಕು, ಅಂದರೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ.
ನೀವು ಬೆಲ್ಲ ಬೇಡ ಅನ್ನೋರು ಹಾಕೊಳ್ಳೋದೇ ಬೇಡ, ಅಷ್ಟೇ ಸಾಕು, ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿದ್ರೇ ಒಂಥರ ಟೇಸ್ಟು, ಬೆಲ್ಲ ಹಾಕಿಲ್ಲ ಅಂದ್ರೆ ಒಂಥರ ಟೇಸ್ಟು. ನೋಡಿ ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಮಾಡಿ, ಹಾಕಿದ್ರೆ ಚೆನ್ನಾಗಿರುತ್ತೆ. ಹುಳಿ ಹಾಕಿದ್ದೀವಲ್ವ, ಅದರಿಂದ. ಇವಾಗ ಇದಕ್ಕೆ ನೆಕ್ಸ್ಟು ಕೊತ್ತಂಬರಿ ಸೊಪ್ಪೊಂದು ಹಾಕಿದ್ರೆ ಆಯಿತು, ರೆಡಿ. ನೋಡಿ ಫ್ರೆಂಡ್ಸ್, ಆಯಿತು, ಚೆನ್ನಾಗಿ ಕುದೀತಾ ಇದೆ. ಎಲ್ಲ ಮೊದಲಿಂದ ಕೊನೆವರೆಗೂ ನೋಡಿ. ವೆರಿ ಸಿಂಪಲ್, ತುಂಬ ಸಿಂಪಲ್ ಆಗಿರೋ 2 in 1 ಅಂತಲೇ ಹೇಳ್ಬೋದು.
ಥಿಕ್ನೆಸ್ ಅದು ಕೊಟ್ಟಿದ್ದೀರಿ ನಿಮಗೆ.
ಇದು ಚಪಾತಿಗೂ ಆಗುತ್ತೆ, ರೈಸ್ಗೂ ಆಗುತ್ತೆ. ನಮಗೆ ಇವಾಗ ಏನು ಎರಡೆರಡು ಮಾಡೋಕ್ಕೆ ಟೈಮ್ ಇಲ್ಲ, ನಮಗೆ ಟೇಸ್ಟಿ ಆಗಬೇಕು, ಹೆಲ್ದಿ ಆಗಬೇಕು ಅಂತ ಅನ್ನೋರು ಈ ಥರ ಮಾಡ್ಕೋಬೋದು.
ಯಾಕಂದ್ರೆ ನೀವು ಮೊದಲು ಕೊಟ್ಟಿದ್ದು 172 by 82 by 5.4 centimeter square. ಈಗ ನಿಮ್ದು ರ್ಯಾಫ್ಟರ್ ಬಂದು 145 by 82 by 5.5 ಅಲ್ವಾ?
ನಮಗೆ ಟೈಮು ಸೇವ್ ಆಗುತ್ತೆ, ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಖುಷಿ ಖುಷಿಯಾಗಿ ಊಟ ಮಾಡಿ. ಕೊನೆಗೆ ಏನು ಮಾಡಬೇಕು ಅಂದರೆ, ನಾವೇನು ಈ ಊಟಕ್ಕೆ ಏನು ಬಡಿಸ್ತೀವಿ ಅನ್ನೋವಾಗ ಇದ್ರ ಮೇಲೆ ಒಂದು ಸ್ಪೂನೋ 2 ಸ್ಪೂನೋ ತುಪ್ಪ ಹಾಕಿ ಬಡಿಸಿ, ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ.
ಸೊ ನೀವು ಏನು ಬಾಟಮ್ ಕಾಲಮ್ ಏನು 172 ಅಂತ ಕೊಟ್ಟಿದ್ದೀರಲ್ಲ, ಅದನ್ನು ನೀವು ಕಡಿಮೆ ಮಾಡ್ಕೊಳ್ಳೋದಾದ್ರೆ ಕಡಿಮೆ ಮಾಡ್ಕೊಳ್ಳಿ.
ಆಯಿತು, 2 in 1 ಸೀಮೆ ಬದನೆಕಾಯಿ ದಾಲ್ tadka ಅಂತಲೂ ಹೇಳ್ಬೋದು, ಗ್ರೇವಿ ಅಂತಲೂ ಹೇಳ್ಬೋದು.
ಈಗೇನು 96 ಏನು ಕೊಟ್ಟಿದ್ದೀರಲ್ಲ, ಅದೇ 175 ಕೊಡಿ. Then ನಿಮ್ಮದು ಏನು rafter end rafter 145 by 82 ಏನು ರೆಡ್ ತೋರಿಸ್ತಾ ಇದೆಯಲ್ಲ, ಅದನ್ನಷ್ಟೇ ನೀವು 172 ಮಾಡ್ಕೊಂಡು ಹೋಗಿ.
ಆ ಥರ ಎಲ್ಲ ರೆಡಿ ಆಗಿತ್ತು. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ.
ಈಗ ಹೆಂಗೆ ನಾವು ಬೀಮ್ಸಲ್ಲಿ ಓನ್ಲಿ the column base junction ಅಷ್ಟೇ
ಇಷ್ಟ ಆಗಿದ್ದರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೂ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ.
ಅದೇ ಥರ, ಹಾಂ, ಅದೇ ಥರ ನಮಗೇನಾದ್ರು ಬೇಕಿತ್ತಂದ್ರೆ you can keep it 172, you can keep the same 200 by 100 ಅಂತ ಏನು ಕೊಟ್ಟಿದ್ರಲ್ಲ ಸೇಮ್ ಕಾಲಮ್ ಥಿಕ್ನೆಸ್ ಸೈಜೇ ನೀವು same ತೊಗೊಳ್ಳೋದು first rafter.
ತುಂಬ masala ಬೇಡ, simple masala, ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ನೀವು ಮಾಡಿ ಸವಿದು ನನಗೆ ಹೇಳಿ. Okay friends, okay, see you, bye.